Prikshatayari. ವಿದ್ಯಾರ್ಥಿಗಳು ಪರೀಕ್ಷೆಯ ತಯಾರಿಯಲ್ಲಿರುವ ಸಮಯದಲ್ಲಿ ಯಾವ ರೀತಿ ಓದಿನ ಕಡೆ ಹೆಚ್ಚಿನ ಗಮನಹರಿಸಬೇಕು?
ಮೊದಲನೇದಾಗಿ ಪರೀಕ್ಷೆಯ ತಯಾರಿ ಪರೀಕ್ಷೆಯ ಹಿಂದಿನ ದಿನ ಪ್ರಾರಂಭ ಮಾಡಿದರೆ ಸಾಕಾಗೋದಿಲ್ಲ. ಯಾಕೆ ಹೇಳಿದರೆ ಈಗಿನ ಸಿಲೆಬಸ್ ಇರಬಹುದು, ವಿಷಯಗಳಿರಬಹುದು, ತುಂಬ ಇರುವ ಕಾರಣ ಅದನ್ನು ಓದಲಿಕ್ಕೆ, ಅರ್ಥ ಮಾಡಿಕೊಳ್ಳಿಕ್ಕೆ ಸಮಯ ಸಾಕಷ್ಟು ಹಿಡೀತದೆ. ಹಾಗಾಗಿ ಶಾಲೆಯಲ್ಲಿ ಪ್ರಾ ಪಾಠ ಏನು ಪ್ರಾರಂಭ ಆಗಿರ್ತದೆ ಅಲ್ಲಿಂದಲೇ ನಮ್ಮ ತಯಾರಿಯನ್ನು ಕೂಡ ಮಕ್ಕಳು ಪ್ರಾರಂಭ ಮಾಡಬೇಕು. ಇದನ್ನು ಶಿಕ್ಷಕರು ಕೂಡ ವಿದ್ಯಾರ್ಥಿಗಳಿಗೆ ಆಗಾಗ ಹೇಳ್ತಾ ಇರ್ತಾರೆ. ಮತ್ತು Parikshe ಸಮಯದಲ್ಲಿ ಸ್ವಲ್ಪ ಹೆಚ್ಚಿನ ಏಕಾಗ್ರತೆ ಕೊಟ್ಟು ಓದುವುದು ತುಂಬ ಮುಖ್ಯ. ಇರುವ ಸಮಯದಲ್ಲಿ ಓದುವಾಗ ಪ್ಲ್ಯಾನಿಂಗ್ ಮಾಡಲೇಬೇಕಾಗ್ತದೆ. ಓದಲಿಕ್ಕೆ ಎಷ್ಟಿದೆ ಅದನ್ನು ಸಮಯಕ್ಕೆ ಹೊಂದಿಸಿ ಪ್ಲ್ಯಾನ್ ಮಾಡಿದರೆ ನಿರ್ದಿಷ್ಟ ಸಮಯದಲ್ಲಿ ಅದನ್ನು ಕಲಿತು ಬಿಡ್ಬೋದು. ನಮಗೆ ಒಂದು ವಿಷಯದ ಬಗ್ಗೆ ಏಕಾಗ್ರತೆ ಇಟ್ಟು ಒಂದು ಸ್ಟ್ರೆಚ್ಚಲ್ಲಿ, ಅಂದರೆ ಒಂದೇ ಸಮನೆ ಓದುವಾಗ ನಲವತ್ತು ನಿಮಿಷಕ್ಕಿಂತ ಹೆಚ್ಚು ನೀವು ಓದ್ತಾ ಇದ್ದರೆ ನಮ್ಮ ತಲೆಯಲ್ಲಿ ಏಕಾಗ್ರತೆಯ ಕೊರತೆ ಬರ್ತದೆ, ಓದಿದ್ದು ನೆನಪುಳಿಯೋದಿಲ್ಲ. ಹಾಗಾಗಿ ಒಂದು ನಲವತ್ತು ನಿಮಿಷ ಓದೋದು ಮತ್ತು ಓದಿದ್ದನ್ನು ಬರಿಬಹುದು. ಯಾಕಂದರೆ ನೀವು ಒಮ್ಮೆ ಬರೆದ್ರೆ ನಾಲ್ಕು ಸಲ ಓದಿದ ಫಲ ಸಿಗ್ತದೆ ನಮಗೆ. ಹಾಗಾಗಿ ನಲವತ್ತು ನಿಮಿಷಗಳ ಕಾಲ ಓದಿ ಮತ್ತು ಆ ಓದಿದ್ದನ್ನು ರಿಕಾಲ್ ಮಾಡ್ತಾ ಬರಿಬಹುದು. ಎಲ್ಲ ಉದ್ದಕ್ಕೆ ಬರಿತಾ ಹೋಗಬಾರ್ದು. ಮೇಯ್ನ್ ಆಗಿರುವಂತಹ ನಾವು ಮುಖ್ಯಾಂಶ ಏನಿರ್ತದಲ್ವ ಅದನ್ನು ಮಾತ್ರ ಬರೆದು ಉಳಿದದ್ದನ್ನು ಮನಸ್ಸಲ್ಲೇ ಆಲೋಚನೆ ಮಾಡ್ತಾ ಇರೋದು, ಅಂದರೆ ರಿಕಾಲ್ ಮಾಡೋದು, ಮನನ ಮಾಡೋದು. ಆಗ ನಿಮ್ಮ ಮನಸ್ಸಿಗೂ ದೇಹಕ್ಕೂ ಸ್ವಲ್ಪ ಬ್ರೇಕ್ ಸಿಗ್ತದೆ, ಓದಿದ್ದು ಕೂಡ ನೆನಪಿನಲ್ಲಿ ಉಳೀತದೆ. ಹಾಗಾಗಿ ಪರೀಕ್ಷೆಯ ಸಮಯದಲ್ಲಿ ಹೀಗೆ ಓದುದು, ಮುಖ್ಯಾಂಶಗಳನ್ನು ಬರೆದಿಟ್ಕೊಂಡು ರಿಕಾಲ್ ಮಾಡ್ತಾ ಇದ್ದರೆ ಪರೀಕ್ಷೆಗೆ ಇನ್ನು ಸ್ವಲ್ಪವೇ ಸಮಯ, ಅಂದರೆ ಹಿಂದಿನ ದಿನ ರಾತ್ರಿ ಅಂತಾದರೆ ಆಗ ಈ ಮುಖ್ಯಾಂಶಗಳನ್ನೆಲ್ಲ ನೀವು ಓದ್ತಾ ಹೋದ ಹಾಗೆ ನೀವು ಅಷ್ಟು ಸಮಯ ಓದಿದಂತಹ ಎಲ್ಲ ವಿಷಯಗಳು ನಿಮ್ಮ ತಲೆಯಲ್ಲಿ ಒಮ್ಮೆ ಬಂದು ಹೋಗ್ತದೆ. ಆದ್ದರಿಂದ ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ನೋಡಿದ ತಕ್ಷಣ ನಿಮಗೆ ಉತ್ತರ ಕೂಡ ನಿಮ್ಮ ಮನಸ್ಸಿನಲ್ಲಿ ವೇಗವಾಗಿ ಬರ್ತದೆ, ನಿಮಗೆ ಬರೀಲಿಕ್ಕೆ ಕೂಡ ಪರೀಕ್ಷೆಯಲ್ಲಿ ಸಹಾಯ ಆಗ್ತದೆ.